ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಮ್ಮ PK Knowledge YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿಯೇ ನಮಃ. ಮೊದಲಿಗೆ ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ನಾವು ನಿಮಗ ಹಿಂದಿನ ವಿಡಿಯೋದಾಗ ಹೇಳ್ದಂಗ ಬೀದರ್ ಜಿಲ್ಲೆಯ ಚಳಕಾಪುರದಾಗ ಇದ್ದಂತಹ ಮಹಾಶಿವಭಕ್ತರಾದ ಗುರುಶಾಂತಪ್ಪ ಮತ್ತು ದೇವಮಲ್ಲಮ್ಮ ಎಂಬ ದಂಪತಿಗಳ ಉದರದಾಗ ಸಾಕ್ಷಾತ್ ಪರಶಿವನ ಅವತಾರವಾದ ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಜನನ ಆಯಿತು. ಜನನವಾದ 13ನೇ ದಿವಸಕ್ಕೆ ನಾಮಕರಣದ ಸಂಭ್ರಮ ಆಯಿತು. ಮುಂದ ತಂದೆ ತಾಯಿಗೆ ಮುದ್ದಿನ ಮಗನಾಗಿ ಹುಣ್ಣಿಮೆ ಚಂದ್ರನಂಗ ಮನೆ ತುಂಬ ಓಡಾಡ್ಕೊಂತ ಆಟ ಆಡ್ಕೊಂತ ತಂದೆ ತಾಯಿನ ಆನಂದ ಸಾಗರದಾಗ ತೇಲಿಸ್ಕೊತನ ಸಿದ್ಧ 5 ಸಂವತ್ಸರವನ್ನ ಕಳೆದ. ಒಂದು ದಿನ ತನ್ನ ಗೆಳೆಯರು ಕೂಡ ಆಟ ಆಡುವಾಗ ಆ ದಿನ ಸಂಕ್ರಮಣ ಇದ್ದ ಕಾರಣ ನಿಮಗೆಲ್ಲ ಎಳ್ಳು ಬೆಲ್ಲ ಕೊಡ್ತೀನಿ ಬರ್ರಿ ಅಂತ ಹೇಳಿ ತನ್ನ ಗೆಳೆಯರೆಲ್ಲರನ್ನು ಕರ್ಕೊಂಡು ಸಿದ್ಧ ಮನೆಗೆ ಬಂದ. ಮನೆಗೆ ಬಂದು ನೆಲುವಿನ ಮೇಲೆ ಇಟ್ಟಂತ ಗಡಿಗೆ ಒಳಗ ಎಳ್ಳಿದ್ದಿದ್ದು ಗೊತ್ತಾಗಿ ಒಂದು ಬಡಗಿ ಸಹಾಯದಿಂದ ಆ ಗಡಿಗೆಯನ್ನು ಒಡೆದ. ಗಡಿಗೆ ಒಡೆದ ಕೂಡಲೇ ರಾಶಿ ರಾಶಿಯಾಗಿ ಗಡಿಗೆಯಾಗಿದ್ದಂತ ಎಳ್ಳು ಬೀಳಾಕ ಪ್ರಾರಂಭ ಆತು. ಅದರ ನಂತರ ಮತ್ತೊಂದು ಗಡಿಗೆಯನ್ನು ಒಡೆದ. ಆ ಗಡಿಗೆಯಾಗಿಂದ ರಾಶಿ ರಾಶಿಯಾಗಿ ಬೆಲ್ಲ ಬೀಳಾಕ ಪ್ರಾರಂಭ ಆತು. ಹಂಗ ಎಳ್ಳು ಬೆಲ್ಲದ ರಾಶಿಯನ್ನ ಮಾಡಿದ ಸಿದ್ಧ ತನ್ನ ಗೆಳೆಯರಿಗೆ ಮತ್ತ ಊರ ಮಂದಿಗೆ ಎಲ್ಲಾರಿಗೂ ಎಳ್ಳು ಬೆಲ್ಲ ಹಂಚಿ ಸಂತೋಷ ಪಟ್ಟ. ಇನ್ನು ಅಷ್ಟು ಸಣ್ಣ ಗಡಿಗ್ಯಾಗ ರಾಶಿ ರಾಶಿ ಎಳ್ಳು ಬೆಲ್ಲ ಬಂದಿದ್ದು ನೋಡಿ ಊರ್ ಮಂದಿಯೆಲ್ಲ ಬಹಳ ಆಶ್ಚರ್ಯ ಪಟ್ರು. ಶಿವನ ಅವತಾರಿನ ಸರಿ ಇವ ಅಂತ ಹೇಳಿ ಆ ಎಳ್ಳು ಬೆಲ್ಲದಿಂದ ಸಂಕ್ರಾಂತಿ ದೋಷ ಪರಿಹಾರ ಮಾಡ್ಕೊಂಡು ಸಿದ್ಧನಾಮದ ಜಯ ಜಯಕಾರ ಹಾಕೊಂತ ಎಲ್ಲಾರು ಮನೆ ಕಡೆ ಹೋದ್ರು. ಇನ್ನು ಮಗ ಒಂದ್ ಹಂತಕ್ಕ ಬೆಳೆದು ನಿಂತಾನಂತ ಹೇಳಿ ಮಗನ್ನ ಸಾಲಿಗೆ ಕಳಿಸ್ಬೇಕು, ವಿದ್ಯಾಭ್ಯಾಸ ಕಲಿಸ್ಬೇಕು ಅಂತ ಹೇಳಿ ತಾಯಿ ವಿಚಾರ ಮಾಡಿ ಒಂದು ದಿನ ಸಿದ್ಧಗ ಹೇಳ್ತಾಳ, ಇನ್ ಮೇಲೆ ನೀನು ಸಾಲಿಗೆ ಹೋಗಪ್ಪ, ಅಕ್ಷರಾಭ್ಯಾಸ ಮಾಡು, ಶಾಣೆ ಆಗತಿ ಅಂತೇಳಿ. ಅದಕ್ಕೆ ಸಿದ್ಧ, ಜಗತ್ತಿಗೆ ಸಾಲಿ ಹೇಳಕ್ ಬಂದವ್ ನಾನ ಇರುವಾಗ ನನಗ್ಯಾವ ಸಾಲಿ ಅಂತ ಹೇಳಿ ಹಂಗ ಹಿಂಗ ತಾಯಿನ ಸುಮ್ನಾಗುವಂಗ ಮಾಡಿದ. ತಾಯಿ ಏನೋ ಮಗ ಆಟ ಆಡ್ಕೊಂತ ಇರ್ಲಿ ಬಿಡು ಅಂತೇಳಿ ಸುಮ್ನಾದ್ಲು. ಆದ್ರ ತಂದೆ ಕೇಳಲಿಲ್ಲ. ನಿನ್ನ ವಯಸ್ಸಿನ ಹುಡುಗರೆಲ್ಲ ಸಾಲಿಗೆ ಹೋಗ್ಯಾರ, ನೀನು ಹೋಗ್ಬಾ ಅಂತ ಹೇಳಿ ಮಗನ ರಂಬಸ್ಕೊಂತ ಸಾಲಿಗೆ ಕರ್ಕೊಂಡ್ ಹೋದ. ಸಾಲಿಗೆ ಕರ್ಕೊಂಡ್ ಹೋಗಿ ಮಾಸ್ತರ್ ಕಡೆ ಹೋಗಿ ನಮ್ಮ ಮಗಗ ಅಕ್ಷರಾಭ್ಯಾಸ ಮಾಡಿಸ್ರಿ ಅಂತೇಳಿ ಗುರುಗಳಿಗೆ ಒಪ್ಪಿಸಿ ಅಲ್ಲಿಂದ ಬಂದ. ಗುರುಗಳು ಸಿದ್ದನ ಕರೆದ ತಮ್ಮ ಹಂತೆ ಕುಂಡ್ರಿಸ್ಕೊಂಡ ಒಂದು ಪಾಟಿ ಒಳಗ ಓಂಕಾರ ಬರೆದು ಇದನ್ನ ಅಭ್ಯಾಸ ಮಾಡಪ್ಪ ನೀ ಅಂತೇಳಿ ಸಿದ್ದನ ಕೈಯಾಗ ಪಾಟಿ ಕೊಟ್ರು. ಅವಾಗ ಸಿದ್ಧ, ಗುರುಗಳ ಇದ್ರ ಅರ್ಥ ಏನು ಅಂತ ಕೇಳ್ದ. ಅದಕ್ಕೆ ಗುರುಗಳಂತಾರ, ಮೊದಲು ನೀ ಓದಾಕ ಬರ್ಯಾಕ ಕಲೀಪ, ಆಮೇಲೆ ಅದರ ಅರ್ಥ ತಿಳ್ಕೊಳ್ಳುವಂತಿ, ನಿನಗೆ ಮುಂದೆ ಹೇಳ್ತೇನೆ, ಈಗ ಮೊದಲು ಅಭ್ಯಾಸ ಮಾಡು ಅಂದ್ರು. ಆದ್ರೆ ಸಿದ್ಧ ಅದಕ್ಕೆ ತಯಾರಿರ್ಲಿಲ್ಲ. ನೀವು ಇದರ ಅರ್ಥ ಹೇಳಿದ್ರನ ನಾನು ಅಭ್ಯಾಸ ಮಾಡ್ತೀನಿ, ಇಲ್ಲಾಂದ್ರೆ ನಾನು ಅಭ್ಯಾಸ ಮಾಡೋದಿಲ್ಲ ಅಂತ ಸಿದ್ಧ ಹೇಳಿದ. ಹಂಗಾರೆ ಇವ ಹಿಂಗ ಕೇಳು ಪೈಕಿ ಅಲ್ಲ ತಡಿ ಅಂದ್ಕೊಂಡು ಗುರುಗಳು ಅದರ ಅರ್ಥ ಹೇಳಕ್ ಪ್ರಾರಂಭ ಮಾಡಿದ್ರು.
ಅಕಾರ, ಊಕಾರ ಮತ್ತು ಮಕಾರ ಅಂತೇಳಿ ಮೂರು ಬೀಜಾಕ್ಷರ ಅದಾವು. ಅಕಾರದ ಮುಂದ ಊಕಾರ ಸೇರಿಸಿದಾಗ ಓ ಆಗತೈತಿ. ಆ ಓ ಮುಂದ ಮಕಾರ ಸೇರಿಸಿದಾಗ ಓಂ ಆಕೈತಿ ಅಂತೇಳಿ ಗುರುಗಳು ಓಂಕಾರದ ಅರ್ಥ ಹೇಳಿದ್ರು. ಅವಾಗ ಸಿದ್ಧ ಅಂತಾನ, ಗುರುಗಳ ನಾ ಓಂಕಾರದ ಅರ್ಥ ಕೇಳಿದ್ರ ನೀವು ಅದರ ವ್ಯಾಕರಣ ಹೇಳಾಕತ್ತೀರಲ್ಲ, ಇದು ಸರಿಯಲ್ಲ ಅಂತ ಹೇಳಿ ಸಿದ್ಧ ಅಂದ. ಸಿದ್ಧನ ಮಾತು ಕೇಳಿ ಗುರುಗಳಿಗೆ ಆ ಕ್ಷಣಕ್ಕೆ ಕೋಪ ಬಂತಾದ್ರೂ, ಹಂಗಾರ ನಿನಗೆ ಗೊತ್ತಿದ್ರ ನೀನ ಹೇಳಪ್ಪ ಅಂಥೇಳಿ ಸಿದ್ಧಗಂದ್ರು. ಅವಾಗ ಸಿದ್ಧ ಹೇಳಕ್ ಪ್ರಾರಂಭ ಮಾಡಿದ. ರಾಜಸ ಗುಣದ ಆವರಣದಿಂದ ಸದ್ಯೋಜಾತ ಮುಖ, ಶುದ್ಧ ಸತ್ವ ಗುಣದ ಆವರಣದಿಂದ ವಾಮದೇವ ಮುಖ, ತಾಮಸ ಗುಣದ ಆವರಣದಿಂದ ಅಘೋರ ಮುಖ, ರಾಜಸ ಸತ್ವ ಗುಣ ಮಿಶ್ರಣದ ಆವರಣದಿಂದ ಸರಸಮಾದ ತತ್ಪುರುಷ ಮುಖ, ತಾಮಸ ಸತ್ವ ಗುಣ ಮಿಶ್ರಣದ ಆವರಣದಿಂದ ಪರಮ ಈಶಾನ್ಯ ಮುಖ, ಹಿಂಗ ಐದು ಮುಖಗಳು ಹುಟ್ಕೊಂಡು ಈ ಪಂಚಮುಖಗಳಿಂದ ಪಂಚಾಕ್ಷರ ಆಯಿತು. ಅಷ್ಟ ಅಲ್ಲದ ತತ್ವಗರ್ಭಿತ ಹಾಗೂ ಭ್ರಾಂತಿಯ ಪರಿಹಾರ ಮಾಡುವ ಓಂಕಾರ ಹುಟ್ಟುವಂತು. ಪರಮ ಪವಿತ್ರವಾದ ಪಂಚಾಕ್ಷರಕ್ಕೆ ತಾಮಸ ಗುಣದ ಪ್ರಕೃತಿ ಮಾಯೆ ಕೂಡಿದಾಗ ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ ಈ ರೀತಿ ಐದು ಪ್ರಕಾರದ ಪಂಚಭೂತಗಳು ಹುಟ್ಟುಕೊಂಡು ಇನ್ನೂ ನಾನಾ ರೂಪಗಳು ಓಂಕಾರಮಯ ಆಗ್ಯಾವು. ನಮಗೆ ಇದೆಲ್ಲ ಅರ್ಥ ಆಗೋದಲ್ಲ ಬಿಡ್ರಿ ಅಂತ ಹೇಳಿ ಸಿದ್ಧ ಹೇಳಿದ ಕೂಡಲೇ ಗುರುಗಳಿಗೆ ಅತಿ ಆಶ್ಚರ್ಯ ಆಯ್ತು. ಇಷ್ಟು ಸಣ್ಣ ಬಾಲಕ ಓಂಕಾರದ ಅರ್ಥನ ಈ ರೀತಿ ಹೇಳೋದನ್ನು ಕೇಳಿದ ಗುರುಗಳು, ಇವ ಸಾಮಾನ್ಯ ಮನುಷ್ಯ ಅಲ್ಲ, ಸಾಕ್ಷಾತ್ ಶಿವನ ಅವತಾರಿನೇ ಇರಬೇಕು ಅಂತ ಅನ್ಕೊಂಡ್ರು. ಮುಂದೆ ಸಾಲ್ಯಾಗ ಆದ ಘಟನೆಯನ್ನ ಗುರುಗಳು ಊರ್ ಮಂದಿಗೆಲ್ಲ ಹೇಳಿದ್ರು. ಇಲ್ಲಪ್ಪ, ಸಿದ್ಧ ಓಂಕಾರದ ಅರ್ಥದಿಂದ ನನ್ನ ಕಣ್ಣ ತೆರೆಸಿದ, ಅವ ಪವಾಡ ಪುರುಷ ಅದಾನ. ಹಿಂಗ ಊರ್ ಮಂದಿಗೆಲ್ಲ ಗುರುಗಳು ಹೇಳಿದಾಗ ಅದನ್ನು ಕೇಳಿದ ಊರ್ ಮಂದಿನೂ ಸಿದ್ಧನ ಜಯ ಜಯಕಾರ ಹಾಕಿದ್ರು. ಹಿಂಗ ಶ್ರೀ ಸಿದ್ಧಾರೂಢರು ಸಣ್ಣ ವಯಸ್ಸಿನಾಗನ ಪವಾಡಗಳನ್ನು ಮಾಡ್ಕೋತ ಜನರಿಗೆ ಜ್ಞಾನ ಹಂಚುವುದರ ಮೂಲಕ ಜಗದೋದ್ಧಾರಕರಾಗಿ ಬೆಳ್ಯಾಕತ್ತಿದ್ರು. ಮತ್ತಷ್ಟು ಬಾಲಸಿದ್ಧನ ಪವಾಡಗಳನ್ನು ಮುಂದಿನ ವಿಡಿಯೋದಾಗ ನಿಮ್ಗೆ ತಿಳಿಸೋ ಪ್ರಯತ್ನ ಮಾಡ್ತೀವಿ. ಅಲ್ಲಿವರೆಗೆ ಹರ ಹರ ಮಹಾದೇವ್. ನೀವು ಶ್ರೀ ಸಿದ್ಧಾರೂಢರ ಚರಿತಾಮೃತವನ್ನು ಕೇಳಬೇಕು ಅಂತಿದ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಅಂದ್ರೆ ನಿಮ್ಗೆ ಆ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ಅದರ ನೋಟಿಫಿಕೇಶನ್ ಬರ್ತೈತೆ ಅಂತ ಹೇಳ್ಕೊಂತ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಾಗ. ನಮಸ್ಕಾರ.